ನಮಸ್ಕಾರ, Sudha's Kitchenಗೆ ಸ್ವಾಗತ. ಬೇಸಿಗೆ ಬಿಸಿಲಿಗೆ ತಣ್ಣಗೆ ಬೇಕನ್ಸಿದಾಗ ಈ ಜ್ಯೂಸು ಮಾಡ್ಕೋಬೋದು. ಈ ಜ್ಯೂಸ್ ಕುಡಿದ್ರೆ ನಿಮಗೆ ಕಬ್ಬಿನ ಹಾಲಿನ ಜ್ಯೂಸ್ ಕುಡಿದ ಥರನೇ ಅನಿಸುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಮಿಕ್ಸಿ ಜಾರಿಗೆ ಬೆಲ್ಲ ಹಾಕೊಳ್ಳೋಣ. ನಾನಿಲ್ಲೊಂದು ಕಾಲು ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು 10ರಿಂದ 15 ಪುದೀನ ಎಲೆ, ಒಂದು ಏಲಕ್ಕಿ, ಚಿಕ್ಕದಾಗಿ ಶುಂಠಿ, ಸ್ವಲ್ಪ ಉಪ್ಪು, ನಿಂಬೆಹಣ್ಣು ಅರ್ಧ, ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಪಾತ್ರೆಗೆ ತೆಕ್ಕೊಳ್ಳೋಣ. ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಜ್ಯೂಸು ರೆಡಿಯಾಗಿದೆ, ಸರ್ವ್ ಮಾಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.